ಈಗ ಭೀಮಾ ಸಿನಿಮಾದ ಪ್ರತಿ ಕಂಟೆಂಟು ಅದರದೇ ಆದಂಥ ಶ್ರೇಣಲ್ಲಿ ವೈರಲ್ ಆಗಿದೆ ಸಿನಿಮಾ ನಾಳೆ ರಾಜ್ಯದಿಂದ ಸಂಖ್ಯೆ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದೆ ಇದಕ್ಕೆ ಜನರಿಗೆ ಸಿಗುವಂಥ ರೆಸ್ಪಾನ್ಸ್ ವಿಜಯ್ ನೋಡ್ತಾರೆ ಅಂತ ಒಂದು ಅದು ನಾಳೆನೇ ಬರ ನಾಳೆ ಗೊತ್ತಾಗತ್ತೆ ಅಲ್ಲ ಈಗ ನನಗೆ ನನ್ನ ಲೈಕ್ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀವಿ ಈ ತಂಡ ಎಲ್ಲರೂ ಪ್ರತಿಯೊಬ್ಬರು ಪಾಪ ಈ ಮಕ್ಕಳಿಗೆ ಸಮೇತನೂ ಅಷ್ಟೇ ಏನೋ ಒಂದು ವಿಷಯನ ಅಂತ ಎಲ್ಲರೂ ಕಷ್ಟಪಟ್ಟಿದ್ದೀವಿ ನಾಳೆ ನಮಗೆ ಅದು ರಿಸಲ್ಟ್ ನಾನು ಕಾಯ್ತಾ ಇದ್ದೀವಿ ಒಟ್ಟಲ್ಲಿ ಒಳ್ಳೇದಂತೂ ಹಾಗೆ ಆಗುತ್ತೆ ಒಳ್ಳೇದಾಗೆ ಆಗುತ್ತೆ ಮೇಲೆ ಸ್ಕ್ರೀನ್ ಪೂಜೆ ಆದ್ಮೇಲೆ ನಿಮ್ಮ ಸಿನಿಮಾ ಬ್ಲಾಕ್ ಮಾಡ್ತಾ ಇಲ್ಲ ಹುಡುಗರು ಹೇಳಿದ್ರೆ ಇವರೆಲ್ಲರಿಗೂ ದೊಡ್ಡ ಭವಿಷ್ಯ ಆಗಬೇಕು ಅಂದ್ರೆ ಅದ್ರಲ್ಲಿ ಏನೋ ಪ್ರೀತಿ ಇತ್ತು ಭೀಮಾ ಮೇಲಿನ ಪ್ರೀತಿ ಮಕ್ಕಳ ಮೇಲಿನ ಪ್ರೀತಿ ಇಲ್ಲಿ ಹೊಸಬ್ರು ಪಾಪ ಮಕ್ಕಳು ಬಂದು ಇಳಿದಾಗ ಅವರು ಅದು ಅದರಲ್ಲಿ ಏನೋ ಒಂದು ಬೆಳವಣಿಗೆ ಆಗ್ಬೇಕು ಅವ್ರಿಗೆ ಎಲ್ಲರೂ ಒಂದೊಂದು ಸಿನಿಮಾಗಳು ಮಾಡ್ತಾ ಬೆಳ್ಕೊಂಡ್ರೆ ಒಂದು ತುಂಬ ತುಂಬ ಒಳ್ಳೆ ಕ್ಷೇತ್ರ ಇದು ಸ್ವಲ್ಪ ಶಿಸ್ತಾಗಿದ್ರೆ ಚೆನ್ನಾಗಿ ಬೆಳಿಬೋದು ಅನ್ನೋ ಆಸೆ ನಮಗೆ ಸೊ ಹಾಗಾಗಿ ಎಲ್ರಿಗೂ ಒಂದು ಬದುಕಾಗಲಿ ಎಲ್ಲ ಏನೋ ಮಾಡಲಿ ನಾವು ನಾಳೆ ಆ್ಯಕ್ಚುಲಿ ಬಂದರೆ ಹೊಸ ನಿರ್ದೇಶಕರು ಯಾರನ್ನ ಬಂದರೆ ಅಥವಾ ನಿರ್ದೇಶಕರು ಬಂದರೆ ಅವ್ರು ಮಾಡಿರೋ ಕಥೆಗಳಲ್ಲಿ ಆಯ್ಕೆ ಆಗೋಕ್ಕೆ ಎಷ್ಟೋ ಜನ ಆರ್ಟಿಸ್ಟ್ ಇದಾರೆ ನಾಳೆ ಈತ ಇವನು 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 ಇದಕ್ಕೆ ಪಿಕ್ ಮಾಡಬೋದು ಅಂದರೆ ಒಂದು ಪ್ರೊಫೈಲ್ ಥರ ನಾಳೆ ಆರ್ಟಿಸ್ಟ್ಗಳಿಗೆ ತಿರ್ಗ ಒಂದಷ್ಟು ಜನ ಹೊಸಬ್ರಿಗೆ ಒಬ್ಬೊಬ್ಬರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿರೋದ್ರಿಂದ ಅವರು ಬೇಕಾಗಿರೋ ಆರ್ಟಿಸ್ಟ್ಗಳು ಸಿಗ್ಬೋದು ನಾಳೆ ನಂದು ಅದೇ ಬೈಕೆ ಕೇಳ್ಕೊತೀನಿ ದೇವ್ರನ್ನ ನನಗೆ ಇಂಡಸ್ಟ್ರಿಯಲ್ಲಿ ತುಂಬ ಜನ ಮತ್ತೆ ಸಿನಿಮಾಗಳು ಅಂದ್ರೆ ಏನೋ ಮಾತಾಡುವಂಥದ್ದು ಶ್ರಾವಣ ಸುರಾಸ್ನ ಫಸ್ಟು ಸ್ಕ್ರೀನ್ಗಳು ಬರ್ತಾ ಇರೋದು ನಮ್ಮ ಭೀಮ ನಮ್ಮ ಭೀಮನು ಅಂತ ಮಾರ್ಚರ್ ನಮ್ಮ ಅನ್ನುವಂಥದ್ದಲ್ಲಿ ಏನೋ ಒಂದು ಕಾಳಜಿ ಇದೆ ಹೌದು ಹೌದು ನಿಮಗೆ ಖುಷಿ ಅನಿಸುತ್ತೋ ನಾನು ಭೀಮಾ ಸಿನಿಮಾ ಆಮೇಲೆ ಇಡೀ ಇಂಡಸ್ಟ್ರಿ ನಿಂತಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಹಂಗಾಗಿ ಆಯಿತು ನಿಮ್ಮ ಭೀಮನಿಗೆ ಫಲ ಕೊಡೋರು ನೀವೇ ನೀವೇ ಫಲ ಕೊಟ್ಟು ಶಕ್ತಿ ಕೊಟ್ಟು ಆಶೀರ್ವಾದ ಮಾಡಿ ಮುಂದೆ ಹಿಡ್ದು ಕೈ ಹಿಡಿದು ಕರ್ಕೊಂಡು ಹೋಗಿ ಇಲಾಖೆ ಭೀಮನಿಗೆ ಪ್ರತಿಯೊಂದು ಸಿನ್ಮಾ ತಂಡಗಳ ನೀವು ರಾಯಲ್ ಟೀಮನ್ನ ಮಾತಾಡ್ತಿತ್ತು ಅಂದರೆ ಅಂದರೆ ಪ್ರತಿಯೊಬ್ಬರು ನಮ್ಮ ವಿಜಿ ನಮ್ಮ ಸ್ಥಳದ ನಮ್ಮ ಭೀಮಿತು ಅಂತ ತುಂಬ ಒಳ್ಳೆ ಮತ ಬಂದಿದ್ದಾರೆ ಈ ಥರದ ಗೆ ಖುಷಿ ಅಲ್ಲಪ್ಪ ಒಳ್ಳೆ ಬೆಳವಣಿಗೆ ಯಾವಾಗಲೂ ಇದೆ ನಾವು ನಾವು ನಾವೆಲ್ಲ ಒಂದು ಇಂಡಸ್ಟ್ರಿ ಅವರು ಸೊ ಹಾಗೆ ಹಂಗಾಗಿ ಎಲ್ಲ ಒಂದಾಗಿ ಒಬ್ಬ ಸಿನಿಮಾ ಒಬ್ರು ಮಾಡಿದಾಗ ಒಬ್ಬೊಬ್ಬ ಆರ್ಟಿಸ್ಟು ಕೂತು ಒಂದು ಸಿನಿಮಾಗೆ ಪ್ರಮೋಟ್ ಮಾಡಿ ಹೆಲ್ಪ್ ಮಾಡಿಕೊಟ್ರೆ ತುಂಬ ಚೆನ್ನಾಗಾಗುತ್ತೆ ಒಂದು ಒಗ್ಗಟ್ಟು ತೋರಿಸ್ದಂಗೆ ಆ ಒಗ್ಗಟ್ಟು ಯಾವತ್ತೂ ತುಂಬ ಚೆಂದ ಆಗೋದು ಸಾಮಾನ್ಯವಾಗಿ ಫಸ್ಟ್ ಡೇ ಫಸ್ಟ್ ಶೋ ಬರ್ತಾರೆ ಎಲ್ಲ ನಟರಲ್ಲಿ ಒಂದಿನ ಹಿಂದೆ ಬಂದಿರಬೇಕು ಎಲ್ಲ ಪೂಜೆ ಮಾಡಿ ನಾನು ನಾಳೆ ಬೆಳಗ್ಗೆ ಬರಕ್ಕೆ ಆಗಲ್ಲ ಪೂಜೆ ಮಾಡಿದಕ್ಕೆ ಏನಾದರೂ ಪರ್ಟಿಕ್ಯುಲರ್ ರೀಸನ್ ಈಗ ಅದೇ ಅಂದರೆ ಅಪ್ಪ ಪ್ರತಿ ಸರಿ ಸಿನಿಮಾಗಿ ಹಿಂಗೆ ಮಾಡ್ತೀನಿ ನಾನು ಡೈರೆಕ್ಟ್ರ್ ಯಾವಾಗ ಸಲಗ ಮಾಡಿದಾಗ ಹಿಂಗೆ ಮಾಡಿದ್ದೆ ಇವತ್ತು ಹಂಗೆ ಮಾಡ್ತಿದೀನಿ ನಾಳೆ ಬೆಳಿಗ್ಗೆ ನಾನು ಮಾರ್ನಿಂಗ್ ಶೋಗೆ ಅದು ಬೇರೆ ಥರ ಇರುತ್ತೆ ಅಲ್ಲಿ ಪೂಜೆ ಮಾಡಿ ಅಲ್ಲ ಅದನ್ನು ಹೇಳಂಗಿಲ್ಲ ನಾನು ಬರ್ತೀನಿ ಇಲ್ಲ ಅಂತ ಹೇಳ್ತೀನಿ ನಾನು ಯಾವಾಗ ನಾನು ಬರ್ತೀನಿ ನಾಳೆ ಬಂದು

ಈ ಟೈಮಲ್ಲಿ ಪಾಪ ನಮ್ಮನ್ನು ಆರಿಸಿದ್ದಾರೆ ಖಂಡಿತವಾಗ್ಲೂ ಖುಷಿಯಾಗಿದೆ ನನಗೆ ಆ ವಿಷಯದ ಬಗ್ಗೆ ನಿಮ್ಮ ಗಣೇಶ್ ಅವರ ಇಂಟರ್ವ್ಯೂ ಕೂಡ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ ಎಲ್ಲರು ಇದೇ ಥರ ನಾವು ನ ಸ್ಟಾರ್ ನಟರನ್ನ ನೋಡಬೇಕು ಅನ್ನೋಂಥ ಅಭಿಲಾಷೆ ವ್ಯಕ್ತಪಡಿಸ್ತದೆ ಸರ್ ಅದೇ ಖುಷಿ ಅಂತ ಅದು ಎಲ್ಲ ಎಲ್ಲರೂ ಒಟ್ಟಾಗಬೇಕು ಅಷ್ಟೇ ಎಲ್ಲ ಒಂದಾಗಿ ಒಟ್ಟಾಗಿ ಸಿನಿಮಾಗಳಿತ ಜಾಲಿಯಾಗಿ ತಮಾಷೆ ಇಂಟರ್ವ್ಯೂ ಮಾಡ್ಕೊಂಡು ಎಲ್ಲರೂ ಒಂದು ಯೂನಿಟಿ ತೋರಿಸ್ತಾ ಇದ್ದೀವಿ ಥ್ಯಾಂಕ್ ಯು ತುಂಬ ದೃಷ್ಟಿಯಾಗಿದೆ ತುಂಬಾ ಮಕ್ಳು ಆ್ಯಕ್ಟ್ ಮಾಡಿದಾರಲ್ಲ ಸೊ ಅವಾಗ ತುಂಬಾ ದೃಷ್ಟಿಯಾಗಿದೆ ಟ್ರೈಲರ್ ನೋಡಿದ ದೃಷ್ಟಿಯಾಗಿದೆ ಸಾಂಗ್ ಬಂದ್ಬಿಟ್ಟು ತುಂಬಾ ದೃಷ್ಟಿಯಾಗಿದೆ ಇವ್ರ ಬೇರೆ ನೂರು ರೂಪಾಯಿ ಮೀಸ್ ಗುಡದ ಹೊಡಗಿ ಇವ್ರಂತರ ದೃಷ್ಟಿಯಾಗಿದೆ ಸೊ ಅದಕ್ಕೆ ಆ ದೃಷ್ಟಿ ಡ್ರ್ಯಾಗನ್ ಮಂಜು ಎತ್ತು ಹೊಡೆದ್ರು ಆ ಡ್ರ್ಯಾಗನ್ ಮಂಜು ಗೆ ಅದು ಸುಮ್ಮನೆ ಪಟಕ್ ಅಂತ ಹಿಂಗೆ ಇದೆ ಅದ್ರ ಇನ್ನೆಷ್ಟು ಆಗಿರ್ಬೇಡಪ್ಪ ಅಂದ್ರೆ ಅದೇ ಅದೇ ದೃಷ್ಟಿ